ನಮಸ್ಕಾರ. ಸಂಗೀತ, ನೃತ್ಯ, ಅಭಿನಯ, ಸಂಭಾಷಣೆ, ಮುಖವರ್ಣಿಕೆ, ವೇಷಭೂಷಣ, ವಾದನ ಹೀಗೆ ಎಲ್ಲಾ ರೀತಿಯಾದಂತಹ ಕಲಾ ವಿಭಾಗಗಳನ್ನು ಹೊಂದಿರುವಂತಹದ್ದು yakshagana ಕಲೆ. ಮನೋರಂಜನೆ ಕಲೆ ಮಾತ್ರ ಆಗಿರದೆ ಜೀವನ ಪಾಠವನ್ನು ಕಲಿಸುವಂತಹ ಸರ್ವಾಂಗೀಣ ಕಲೆಯಾಗಿದೆ. ಧೀಮಹಿ ಯಕ್ಷಗಾನ ಕಲಾ ಕೇಂದ್ರದಲ್ಲಿ ಶಿರಸಿಯ ನಗರದಲ್ಲಿ ಕಳೆದ 2 ವರ್ಷಗಳಲ್ಲಿ 50ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಭ್ಯಾಸ ಮಾಡುತ್ತಾ ಇದ್ದಾರೆ. ಯುವ ಕಲಾವಿದರ ನೇತೃತ್ವದಲ್ಲಿ, ಹಿರಿಯ ಗುರುಗಳ ಮಾರ್ಗದರ್ಶನದಲ್ಲಿ ಎಲ್ಲ ವಯೋಮಾನದ ವಿದ್ಯಾರ್ಥಿಗಳಿಗೂ ನಾವು ಯಕ್ಷಗಾನವನ್ನು ಕಲಿಸ್ತಾ ಇದ್ದೇವೆ. ಕಲಾ ಪರಂಪರೆಗೆ ಯಾವುದೇ ಚ್ಯುತಿ ಬಾರದ ಹಾಗೆ ಪ್ರಯೋಗಾತ್ಮಕ ಪ್ರಯತ್ನಗಳ ಮೂಲಕ ಕಲೆಯನ್ನ ಮುಂದಿನ ಪೀಳಿಗೆಗೆ ಸಾಗಿಸುವುದು ನಮ್ಮ ಮೂಲ ಧ್ಯೇಯವಾಗಿದೆ. ಇದೀಗ ಧೀಮಹಿ ಕನೆಕ್ಟ್ ಎಂಬ ಮೊಬೈಲ್ ಆಪ್ ಮೂಲಕವಾಗಿ ಆನ್ಲೈನ್ yakshagana ಕೋರ್ಸ್ ಅನ್ನು ಪ್ರಾರಂಭಿಸ್ತಾ ಇದ್ದೇವೆ. ಯಕ್ಷಗಾನವನ್ನು ಪ್ರಾಥಮಿಕ ಹಂತದಿಂದ ಈ ಕೋರ್ಸ್ ಮೂಲಕ ಕಲಿಯಬಹುದು. ತಾಳದ ಅಭ್ಯಾಸ, ಹೆಜ್ಜೆಗಳು, ಅಭಿನಯ, ನೃತ್ಯ, ವೇಷಭೂಷಣ, ಬಣ್ಣಗಾರಿಕೆ ಈ ರೀತಿಯಾಗಿ ಯಕ್ಷಗಾನದ ಎಲ್ಲ ವಿಭಾಗಗಳನ್ನು, ಎಲ್ಲ ಅಂಶಗಳನ್ನು ಪ್ರಾಥಮಿಕ ಹಂತದಿಂದ ಅಭ್ಯಾಸ ಮಾಡಬಹುದು. ಇದರೊಟ್ಟಿಗೆ ಅರ್ಥಗಾರಿಕೆಯ ಕುರಿತಾದ ವಿಶೇಷ ಕಾರ್ಯಾಗಾರಗಳು, ರಾಮಾಯಣ, ಮಹಾಭಾರತ, ಪುರಾಣಗಳಂತಹ ಸಾಹಿತ್ಯಗಳ ಕುರಿತಾದಂತಹ ವಿಶೇಷ ತರಗತಿಗಳನ್ನು ಈ ಆನ್ಲೈನ್ ಕೋರ್ಸ್ನಲ್ಲಿ ತಾವು ಪಡೆಯಬಹುದು. ಎಲ್ಲ ವಯೋಮಾನದ ಕಲಾಸಕ್ತರು ಕೂಡ ಭಾಗವಹಿಸಬಹುದು. ಇಂಟರಾಕ್ಟಿವ್ ಲೈವ್ ಕ್ಲಾಸ್ಗಳು ಇದರ ಮುಖ್ಯ ಅಂಶ ಹಾಗೂ ಇದರೊಟ್ಟಿಗೆ ರೆಕಾರ್ಡೆಡ್ ಆನ್ಲೈನ್ ಕ್ಲಾಸ್ಗಳನ್ನು ಕೂಡ ನಾವು ಅಭ್ಯಾಸಕ್ಕಾಗಿ ನೀಡುತ್ತಾ ಇದ್ದೇವೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವೆಬ್ಸೈಟ್ ಅನ್ನು ವಿಸಿಟ್ ಮಾಡಿ ಹಾಗೂ ನಮ್ಮನ್ನು ದೂರವಾಣಿಯ ಮೂಲಕವೂ ತಾವು ಸಂಪರ್ಕಿಸಬಹುದು. ನಮ್ಮ ಈ ಪ್ರಯತ್ನದಲ್ಲಿ ತಾವೆಲ್ಲ ಕೈಜೋಡಿಸಿ ಕಲಾ ಪರಂಪರೆಯನ್ನ ಪೋಷಿಸೋಣ, ಭವಿಷ್ಯವನ್ನು ಪ್ರೇರೇಪಿಸೋಣ. ಧನ್ಯವಾದಗಳು.